ಸರ್, ಸಿನಿಮಾ ಒಂದು ಕತೆ ಬಂದು ಸಸ್ಪೆನ್ಸ್ ಥ್ರಿಲ್ಲರ್ ಕತೆ. ಅಂದರೆ ಈಗಿನ ಟ್ರೆಂಡಿಗೆ ಏನು ಬೇಕೋ ಆ ಥರ ಕತೆ ಒಂದಿದೆ. ಅಂದರೆ ಒಂದು ಮರ್ಡರ್ ಮಿಸ್ಟ್ರಿ, ಒಂದು ಕೊಲೆ ಸುತ್ತ ನಡೆಯುವಂಥ ಕತೆ ಸರ್. ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಅಂದರೆ ಕನ್ನಡ ಮತ್ತು ತುಳು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ವರ್ಕ್ ಮಾಡಿ, ಇದಕ್ಕಿಂತ ಮುಂಚೆ ಪಾಪಿ ಚಿರಾಯು ಅಂತ ಒಂದು ಸಿನಿಮಾ ಮಾಡಿದ್ದೆ ಸರ್. ಮಂಗಳೂರು ಮತ್ತು ಬ್ಯಾಂಗ್ಳೂರಲ್ಲಿ, ಆಲ್ಮೋಸ್ಟ್ ಮಂಗಳೂರಲ್ಲೇ ಜಾಸ್ತಿ ಮಾಡಿದ್ದು. ಆ, ರಾಘಣ್ಣ ಅವರ ಎಪಿಸೋಡ್ ಮಾತ್ರ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ, ಪುಟ್ಟಣ್ಣ ಸ್ಟುಡಿಯೋದಲ್ಲಿ. ಅವ್ರದ್ದು ಒಂದು ರಿಟೈರ್ಡ್ ಡಾಕ್ಟರ್ ಕ್ಯಾರೆಕ್ಟ್ರು. ಅವರು ರಿಟೈರ್ಡ್ ಆಗೋ ದಿನ ಒಂದು ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿರ್ತಾರೆ. ಆ, ಅಲ್ಲಿಂದ ಕತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅಂದ್ರೆ ಶೂಟ್ ಮಾಡಿದ್ದು ಅಲ್ಲಿ ಲೊಕೇಶನ್ ಅಲ್ಲಿ ಸರ್ ಜಾಸ್ತಿ, ಮಂಗಳೂರು.
ಬೋಳಾರವ್ರು ಯಾರೋ ಇದ್ದಾರಲ್ವಾ? ಹ್ಞೂ.
ಅಲ್ಲಿಯ ನೇಟಿವಿಟಿ ಬೇಕು ಅಂತ ಹೇಳಿ.
ಬಟ್ ಅಲ್ಲಿನ ಪಾತ್ರವರ್ಗದವರು ಇದಾರಲ್ಲ.
ಆ, ಅಲ್ಲಿ ಅಲ್ಲಿಯವರು ಇದ್ದಾರೆ ಸರ್. ಏಕೆ ನಾನು ತುಳು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ರಿಂದ ಅಲ್ಲಿ ಸ್ವಲ್ಪ ಒಡನಾಟ ಜಾಸ್ತಿ.
ಬಟ್ ಅಲ್ಲಿ ಡಬ್ ಆದರೂ ನಿಮ್ಗೆ ಹೆಲ್ಪ್ ಆಗ್ಬೋದಲ್ವ?
ಹಾಗಾಗಿ ಸರ್, ಅಂದ್ರೆ ಅಲ್ಲಿ ಜನ ತಗೊಳ್ಳೋವಂಥ ಕತೆ ಅಲ್ಲ ಏ- ಇದಲ್ಲ ಅದಕ್ಕೆ, because ಅಲ್ಲಿ ಕಾಮಿಡಿ ಇಷ್ಟಪಡ್ತಾರೆ. ಇದು ಕಾಮಿಡಿ ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂಥ ಕತೆ. ಹಾಗಾಗಿ ಅಲ್ಲಿ ಜನ ಸ್ವಲ್ಪ ನೋಡೋಣ, ಇಲ್ಲಿ ರೆಸ್ಪಾನ್ಸ್ ನೋಡ್ಕೊಂಡು ನೆಕ್ಸ್ಟ್ ಮಾಡೋಣ ಅಂತ ಸರ್. ಸರ್, ಹೀರೋ ಬಂದು ಪ್ರೈವೇಟ್ ಡಿಟೆಕ್ಟಿವ್. ಅಲ್ಲಲ್ಲ, ಅಲ್ಲಿ ಲಾಸ್ಟಲ್ಲಿ ಟೀಸರ್ ಒಂದು ವಾಯ್ಸ್ ಕೇಳಿಸುತ್ತೆ ಅನ್ಸುತ್ತೆ, ಅದು ಹೀರೋಯಿಂದೇ ವಾಯ್ಸ್.
ಏನಾಗಿರ್ತಾರೆ?
ಅಂದ್ರೆ ಸಿನಿಮಾ ಅಂದ್ರೆ ಹೀರೋದ್ ಗರ್ಲ್ ಫ್ರೆಂಡ್ ಸರ್.
ಅದು ಸಿನಿಮಾ ನೋಡ್ಬೇಕು. ಅದು ಏನಾಗಿರ್ತಾರೆ ಅಂದ್ರೆ ಕಥೆನೇ ಬಿಟ್ಕೊಟ್ಟಂಗೆ.
ಅಲ್ಲ, ಕಾಲೇಜ್ಗೆ ಹೋಗ್ತಾರ ಇಲ್ಲ ಬೇರೆ
ಅಲ್ಲಲ್ಲ, ಅದು ಹೀರೋದ್ ಗರ್ಲ್ ಫ್ರೆಂಡ್ ಸರ್. ಅದೊಂದು ಸಾಂಗು ಪ್ಲಸ್ ಏನಂದ್ರೆ ಪ್ರೀತಿಗೆ ಒಂದು ಸಿಂಬಲ್ಲೇ ಪಾರಿವಾಳ ಆರ್ಟ್. ಅದು ಇವತ್ತಿಂದ ಅಲ್ಲ, ತುಂಬಾ ವರ್ಷ ಕಾಲದಿಂದ ಅದೇ ಇದೆ. ಅಂದ್ರೆ ಈಗ ಮೆಸೇಜು, ಆಂಡ್ರಾಯ್ಡ್ ಫೋನ್ ಎಲ್ಲ ಇದೆ. ಮುಂಚೆ ಇದ್ದಿದ್ದು ಪ್ರೀತಿನ ತಲುಪಿಸ್ಬೇಕು ಅಂದ್ರೆ ಪಾರಿವಾಳ, ಯಾಕೆ ಒಂದು ಸಿಂಬಲ್ ಅದೇನೇ ಅಲ್ಲ ಸರ್.
ಅಲ್ಲಿ ಈಗಿನ ಟ್ರೆಂಡ್ ಅಂದಾಗ ಅದು ಆಗಲ್ಲ.
ಸರ್
ಈಗ ಟ್ರೆಂಡ್ ಬೇರೆ ಅಲ್ಲ.
ಅಲ್ಲ, ಒಂದು ಸಾಂಗ್ ಸಾಂಗಲ್ಲಿ ಇರೋದಷ್ಟೇ. ಬಟ್ ಮುಂಚೆ ಹೇಳೋದಲ್ಲ ಸರ್, ಪ್ರೀತಿಗೆ ಒಂದು ಸಿಂಬಲ್. ಈ ತಾಜ್ ಮಹಲ್ ಹೇಗೋ, ಆರ್ಟ್ ಹೇಗೋ, ಪಾರಿವಾಳ ಕೂಡ ಅದೇ ಥರ. ಅಂದ್ರೆ ಎರಡು ಮನಸ್ಸುಗಳನ್ನ ಕಾಂಟ್ಯಾಕ್ಟ್ ಮಾಡೋದು. ಈಗ ಪ್ರೆಸೆಂಟ್ ಆಂಡ್ರಾಯ್ಡ್ ಫೋನ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಬ್ಲೂ ಇದಿದೆ, ವಾಟ್ಸಪ್ ಇದೆ. ಮುಂಚೆ ಏನಿತ್ತು?
ಕಣ್ಣ ಮುಚ್ಚೆ ಕಾಡೆಗೂಡೆ ನಾವು ಈ ಟೈಟಲ್ ಕೇಳಿದ ತಕ್ಷಣ ಚಿಕ್ಕ ವಯಸ್ಸದೊಂದು ನೆನಪಾಗುತ್ತೆ, ಆಟ ಅಂತೆಲ್ಲ ಹೇಳಿದ್ರು. ಹೌದು, ಅದು ನಿಜನೇ. ಬಟ್ ನಾನೆಲ್ಲೋ ಕೇಳಿರುವಂಥದ್ದು ಕಣ್ಣ ಮುಚ್ಚೆ ಕಾಡೆಗೂಡೆ. ನಾವೇನು ಅದು ಹೇಳ್ತೀವಿ, ಕಣ್ಣ ಮುಚ್ಚೆ ಕಾಡೆಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಅಕ್ಕಿ ಔತುಕೊಳ್ಳಿ ಅಂತ ಏನ್ ಹೇಳ್ತೀವಿ. ಸೊ ಅದು ಎಲ್ಲ ಕೇಳಿರುವಂಥದ್ದು. ಅದು ಆಕ್ಚುಲಿ ಒಂದು ಸಾವಿನ ಗೀತೆ ಅಂತೆ, ಸಾವಿನ ಗೀತೆ ಅಂತೆ. ಸೊ ಪ್ರತಿಯೊಂದು ಲೆಟರ್, ಪ್ರತಿಯೊಂದು ಲೈನು ರಿಲೇಟೆಡ್ ಆಗುತ್ತೆ ಅದಕ್ಕೆ. ಕಣ್ಣ ಮುಚ್ಚೆ ಕಾಡೆಗೂಡೆ, ಕಣ್ಣು ಮುಚ್ಚಿದ್ರೆ ಕಾಡೆಗೂಡು, ಉದ್ದಿನ ಮೂಟೆ ಉರುಳೆ ಹೋಯ್ತು, ಉದ್ದಿನಂತ ಮನುಷ್ಯನ ಮೂಟೆ ಉರುಳೆ ಹೋಯ್ತು, ನಮ್ಮಯ್ಯ ಅಕ್ಕಿ ಬಿಟ್ಟೆ ಬಿಟ್ಟೆ, ಪ್ರಾಣ ಪಕ್ಷಿ ಅನ್ನೋ ಅಕ್ಕಿ ಬಿಟ್ಟೆ, ನಿಮ್ಮಯ್ಯ ಅಕ್ಕಿ ಔತುಕೊಳ್ಳಿ, ನಾವು ಬಿಟ್ವಿ, ನೀವು ಹುಷಾರಾಗಿ ಕಾಪಾಡ್ಕೊಳ್ಳಿ. ಯಾರಾದ್ರೂ ಕೂ ಕೂಕ ಅಂದ್ರೆ ಕೂಕ ಅನ್ನಕ್ ಹೋಗ್ಬೇಡಿ, ಬಂದ್ ಇಟ್ಕೊಂಡ್ಬಿಡ್ತಾರೆ.
ಸೊ ಆತರ ಈ ಚಿತ್ರದಲ್ಲೂ ಅಷ್ಟೇ ಕೆಲವೊಂದು ಸ- ಸನ್ನಿವೇಶಗಳು ನಮ್ಮ ಹೀರೋ ಹೀರೋಯಿನ್ ಫೇಸ್ ಮಾಡೋದಂತ ಆಗಿರ್ಬೋದು, ಕೆಲವೊಂದು ಸಿಚುಯೇಷನ್ಗಳು ಇದಕ್ಕೆ ರಿಲೇಟೆಡ್ ಆಗಿರುವಂತದ್ದು ಕೆಲವು ಇದಾವೆ. ಸೊ ಅದನ್ನ ನಾವು ಬೇಸಾಗಿ ಇಟ್ಕೊಂಡು ಕಣ್ಣ ಮುಚ್ಚೆ ಕಾಡೆಗೂಡೆ ಅನ್ನೋ ಒಂದು ಟೈಟಲ್ನ ನಾವು ಮಾಡ್ಕೊಂಡಿದೀವಿ.
ಆ, ರಾಘವೇಂದ್ರ ರಾಜ್ಕುಮಾರ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಹಾಗೂ ಅವ್ರ ಜೊತೆ ಕೆಲಸ ಮಾಡೋದೇ ನಂಗೆ ತುಂಬ ತುಂಬ ಖುಷಿ ಕೊಟ್ಟಿರೋ ವಿಚಾರ. ಸೊ ಅದಕ್ಕೆ thank you so much. ಹಾಗೆ ಈ ಸಿನಿಮಾದಲ್ಲಿ ಒಂದು ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ ಡಿಟೆಕ್ಟಿವ್ ರಾಮ್ನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಂದು ಮರ್ಡರ್ ಮಿಸ್ಟ್ರಿ ಮೇಲೆ, ಒಂದು ಮರ್ಡರ್ ಆದಮೇಲೆ ಯಾವ ಥರ ಈ ನನ್ನ ಕ್ಯಾರೆಕ್ಟ್ರು ಮತ್ತು ಹೀರೋಯಿನ್ ಕ್ಯಾರೆಕ್ಟ್ರು ರಿವಾಲ್ವ್ ಆಗೋದು ಇದೆ ಈ ಸಿನಿಮಾ ಕತೆ.
ಮೊದಲೇ ಹೇಳ್ದಾಗೆ ನಮ್ಮ ಯಜಮಾನ್ರಿಗೆ ಸಿನಿಮಾ ಅನ್ನೋದು ಒಂದು ಹತ್ತು ಹನ್ನೊಂದು ವರ್ಷದ ಕನಸು. ಎಲ್ಲೂ ಅವಕಾಶ ನಮಗೆ ಕರೆದು ಕೊಡೋರು ಯಾರೂ ಇಲ್ಲ ಅನ್ನೋ ಪರಿಸ್ಥಿತಿಲಿ ನಾವಿದ್ದೀವಿ. ನಮ್ಮ ಅವಕಾಶನ ನಾವೇ ಹುಟ್ಟಾಕೋಬೇಕು ಅನ್ನೋದು ಅವ್ರದ್ದು ತಾತ್ಪರ್ಯ ಆಗಿತ್ತು. ಅದಕ್ಕೋಸ್ಕರ ನಾನು ಅವ್ರ ಜೊತೆಯಾಗಿ ನಿಂತಿದ್ದೀನಿ ಅಷ್ಟೇ ಹೊರತು ನನ್ನ ಹೆಚ್ಚಿನ ಕೊಡುಗೆ ಏನಿಲ್ಲ. ಅವ್ರಿಗೆ ಸಹಕಾರ ಕೊಡೋದು, ಅವ್ರ ಜೊತೆಗೆ ನಿಲ್ಲೋದು ನನ್ನ ಕರ್ತವ್ಯ ಆಗಿದೆ, ಹಾಗೆ ನನ್ನ ಪ್ರೀತಿ ಕೂಡ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.